ಹೇಳಿದ್ರೆ ನಾವು ಬರ್ಕೊಟ್ಟಿಲ್ಲ ಅಂತ ಪರವಾಗಿಲ್ಲ, ನಾವು ಹತ್ತು ಗುಂಟೆ ವೆಚ್ಚ ಭರಿಸ್ತೀವಿ ಅಭಿಮಾನಿ ಸಂಘಟನೆ ಹಾಂ ಅದನ್ನು ಬಂದು ಜಿಲ್ಲಾಧಿಕಾರಿಗಳಿಗೆ ವಾರ್ತಾ ಪ್ರಸಾರ ಇಲಾಖೆ ಮನವಿ ಕೊಟ್ಟಿದ್ದೀನಿ.
ಸರ್ ನಮಸ್ಕಾರ. ಹ್ಞೂ
ಅವ್ರ ಸಭೆ ಕರೀತಾರೆ, ಭಾಗವಹಿಸಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿದೆ ಮ್ಯಾನೇಜರ್ಗೆ ಮುತ್ತುರಾಜ್ ಅಂದ್ಬಿಟ್ಟು. ನಾನು ಕಾರ್ತಿಕ್ ಹೊರಗಡೆ ಇದ್ದಾರೆ, ಅವತ್ತು ಇರಲ್ಲ, ಮಂಗಳವಾರ ಬುಧವಾರ ಇರಲ್ಲ, ಹೈದರಾಬಾದ್ ಹೋಗಿದ್ದಾರೆ. ನಾನು ಹೇಳಿ ತಿಳಿಸ್ಬಿಟ್ಟು ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ನಿಮ್ಗೆ ತಿಳಿಸ್ತೀನಿ ಅಂದರು.
ಆಯ್ತು ಆಯ್ತು ಸರ್, ಆಯ್ತು.
ನಿನ್ನೆಯಿಂದ ಕಾಲ್ ಮಾಡ್ತಾ ಇದ್ದೀನಿ, ಪಿಕ್ ಮಾಡ್ತಾ ಇಲ್ಲ.
ಮಾಡ್ತೇನೆ, ನಮ್ಮವರಿದ್ರೆ ಮಾಡ್ತೀನಿ, ಮಾಡ್ತೀನಿ.
ಹಾಂ, ಪಿಕ್ ಮಾಡ್ತಾ ಈಗ ನಾನು ನೋಡಿ ಸರ್, ಸೀನಿಯರು ವಕೀಲರು, ನಾನು ರಿಟ್ ಹಾಕೋಕೆ ಹೋಗಿಲ್ಲ. ಸೀನಿಯರ್ ವಕೀಲರು ಏನು ಹೇಳಿದ್ರು, ಸರ್ಕಾರದ ಹತ್ರ
ನೋಡಿಯಪ್ಪ, ಈಗ ಅಲ್ಲ, ಒಂದು ಒಂದು second, it's a private property, government ಅನ್ನೋದಕ್ಕೆ ಯಾವ ಆರ್ಡ್ರು ಆಗಲಿಲ್ಲ, ಆಯ್ತಲ್ಲ?
ಹ್ಞೂ
ಈಗ ನಾವು ರಿಕ್ವೆಸ್ಟ್ ಮಾಡ್ಬೋದೇ ಹೊರತು ನಾವು ಇದೆಲ್ಲ ಕೋರ್ಟ್ ಎಲ್ಲ ನಿಮ್ಮ ಹತ್ರ ಸಾಲ್ವ್ ಮಾಡ್ಕೊಳ್ಳಿ. ನೀವು ರಿಕ್ವೆಸ್ಟ್ ಮಾಡಿದ್ರೆ ಅದಕ್ಕೆ ನಾನು ಮೀಟಿಂಗು ಕರೆದೆ, ಅವ್ರು ರೆಸ್ಪಾಂಡ್ ಮಾಡಲ್ಲ.
ಓಕೆ ಹ್ಞೂ
ಮಾಡದೇ ಇದ್ದಾಗ ನಾನು ಏನು ಮಾಡೋಕ್ಕೆ ಬರಲ್ಲ. ನೀವು ಒಂದು ಕೆಲಸ ಮಾಡಿ, ಅದನ್ನು ಅಕ್ವಿಷನ್ ಮಾಡಿ ಟೆನ್ ಗುಂಟಾಸ್ ನಾವು ನಿರ್ಮಾಣ ಮಾಡಿ ಕೊಡಿ ಅಂತ ಹೇಳಿ ವಾರ್ತಾ ಇಲಾಖೆಗೆ ಕೇಳಿ ನೀವು.
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ನಾನು ಹೇಳೋದೇನಂದ್ರೆ, ಫಸ್ಟ್ ಆಫ್ ಆಲ್ ನಾನು ಕೇಳ್ತಾ ಇದ್ದೀನಿ, it's I am not a competent authority.
ಹ್ಞೂ
ನಾನು ಅಕ್ವೈರ್ ಮಾಡೋದು ನಾನು ಮಾಡ್ಬೋದು, ಗೌರ್ಮೆಂಟ್ ಜಾಗ ಇದ್ದರೆ ಕೊಡ್ಬೋದು.
ಹ್ಞೂ
ನೋಡಲ್ ಡಿಪಾರ್ಟ್ಮೆಂಟ್ ಬಂದು ವಾರ್ತಾ ಇಲಾಖೆ. ವಾರ್ತಾ ಇಲಾಖೆ ಈ ಈ ನನಗೆ ಈ ಕೇಸು ಯಾವ ನಾನು ಕನ್ನಡ ಪತ್ರಿಕೆ ಡೈರೆಕ್ಟರ್ ಇದ್ದಾಗಲಿಂದನೂ ನೋಡಿದ್ದಾರೆ.
ಹ್ಞೂ
Not first time ನಾನು ನೋಡ್ತಾ ಇರೋದು. ಅವಾಗ ಅವಾಗ ಏನಾಯಿತು, ಆದಮೇಲೆ ಏನಾಯಿತು, ನಮ್ಮ ಶಾಲಿನಿ ಮೇಡಮ್ ಇವತ್ತು ಚೀಫ್ ಸೆಕ್ರೆಟರಿ ಇದ್ದಾರೆ. ಬೇಕಾದ್ರೆ ನೀವೇ ಹೋಗಿ ಅಲ್ಲಿ ಒಂದ್ಸಲ ರಿಕ್ವೆಸ್ಟ್ ಮಾಡಿ ಅವ್ರಿಗೂ. ಈ ಕೇಸು ನನಗಿಂತ ಚೆನ್ನಾಗಿ ಅವ್ರಿಗೂ ಗೊತ್ತು. ಇದು ಇಶ್ಯೂ ಏನಾಯಿತು, ಆಮೇಲೆ ಏನಾಯಿತು, ಅವರು ಕನ್ನಡ ಪತ್ರಿಕೆ ಡೈ ಸೆಕ್ರೆಟರಿ ಇದ್ದಾರೆ, ಡೈರೆಕ್ಟರ್ ಇದ್ದಾರೆ, ವಾರ್ತಾ ಇಲಾಖೆದು ಅವರೇ ಇದ್ದಾರೆ. ಎಲ್ಲ ಇಶ್ಯೂ ನಮಗೂ ಅವ್ರಿಗೂ ಇನ್ನೂ ಚೆನ್ನಾಗಿ ಗೊತ್ತಿದೆ. ಹೋಗಿ ಮೇಡಮ್ ಹೇಳಿ ವಾರ್ತಾ ಇಲಾಖೆ ಡೈರೆಕ್ಷನ್ ಕೊಟ್ಟು ಅಟ್ಲೀಸ್ಟ್ ಅಕ್ವೈರ್ ಮಾಡಿ ಅದೊಂದು ಭವನ ಮಾಡಲಿ, ಒಂದು ಸ್ಮಾರಕ ಮಾಡಲಿಕ್ಕೆ ಐದು ಗುಂಟೆನೋ ಹತ್ತು ಗುಂಟೆನೋ ನೀವು ಮಾಡಿಸ್ಕೊಡಿ ಅಂತ ಕೇಳಿ. ನನಗೆ ದುಡ್ಡು ಕೊಟ್ಟರೆ ನಾನು ಅಕ್ವೈರ್ ಮಾಡ್ಕೊಡ್ತೇನೆ.
ಓಕೆ ಸರ್.
ನನಗೆ ಯಾರು ದುಡ್ಡು ಕೊಡಬೇಕು? ಸುಮೋಟೋ ನನಗೆ ಡಿ ಸಿಗಳ ಹತ್ರ ಯಾವ ದುಡ್ಡು ಇರಲ್ಲ. ನೀವು ಅಕ್ವೈರ್ ಮಾಡ್ಕೊಡಿ ಕೆ ಡಿ ಬಿ ಅವ್ರು ಕೊಟ್ಟರೆ ಅವ್ರಿಗೆ ಅಕ್ವೈರ್ ಮಾಡ್ಕೊಡ್ತೀವಿ, ಎಜುಕೇಷನ್ ಅವ್ರು ಕೊಟ್ಟರೆ ಅವ್ರಿಗೆ ಮಾಡ್ಕೊಡ್ತೀವಿ, ಇನ್ನೊಬ್ರು ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಎಕ್ಸಿಕ್ಯೂಟಿವ್ ಬಾಡಿ ಡಿ ಸಿ ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಯಾವ ಡಿಪಾರ್ಟ್ಮೆಂಟ್ ಕೊಡಬೇಕು? ಇದಕ್ಕೆ ಸಂಬಂಧಪಟ್ಟಂಗೆ ನೋಡಲ್ ಡಿಪಾರ್ಟ್ಮೆಂಟ್ ಬಂದು ವಾರ್ತಾ ಇಲಾಖೆ.
ಓಕೆ
ಈ ಸ್ಮಾರಕಕ್ಕೆ ಸಂಬಂಧಪಟ್ಟಂತೆ, ವಿಷ್ಣುವರ್ಧನ್ ಅವ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಟೋಟಲಿ ನಿಮ್ಗೆ ಗೊತ್ತಿದೆ. ಇವನ್ ಮೈಸೂರಿನಲ್ಲಿ ಟೋಟಲ್ ಡೆವಲಪ್ ಆಗಿದೆ ಯಾರಿಂದ? ವಾರ್ತಾ ಇಲಾಖೆಯಿಂದಲೇ. ಅವರು ಇದನ್ನು ಕೂಡ ಅವ್ರ ಸ್ಮಾರಕ ಇರೋದ್ರಿಂದ, ಅಲ್ಲಿ ಆ, ಸಮಾಧಿ ಮಾಡಿರೋದ್ರಿಂದ ಒಂದು ಹತ್ತು ಕುಂಟೆ ಡೆವಲಪ್ ಮಾಡಬೇಕು ಅಂತ ಅವ್ರೇನಾದ್ರು ಪ್ರಪೋಸಲ್ ಕೊಟ್ರೆ ನೀವು ಅಕ್ವೈರ್ ಮಾಡ್ಕೊಡಿ ಅಂತ ಹೇಳಿದ್ರೆ ನಾನು ಅವ್ರದ್ದೇ ಅಕ್ವೈರ್ ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ.
ಸರ್, ಆಯುಕ್ತರ ಹತ್ರ ಮಾತಾಡಿದೆ, ವಾರ್ತಾ ಪ್ರಸಾರ ಇಲಾಖೆ ಗೌಡ್ರೆ, ಸರ್ಕಾರದಿಂದ ನಾವು ಅಲ್ಲಿ ಮಾಡ್ಕೊಟ್ಟಿದ್ದೀವಿ, ಇಲ್ಲಿ ನಾವು ಮಾಡಕ್ ಬರಲ್ಲ, ಗೌರ್ಮೆಂಟ್ ಎರಡೆರಡು ಕಡೆ ಮಾಡಕ್ ಬರಲ್ಲ.
ಹ್ಮ್ ಹ್ಮ್ ಮತ್ ನನ್- ಮತ್ತೆ ನೀವು ನನ್ನನ್ನೇ ರೆಗ್ಯುಲರ್ ಕೇಳಿದ್ರೆ ನಾನೇನ್ ಮಾಡ್ಲಿ ಹೇಳ್ರಿ?
ಅದಕ್ಕೆ ನೀವು ಅವ್ರು ಅವ್ರು ಏನಾರ ಮಾಡ್ತೀನಿ, ಅವ್ರ ಹತ್ತು ಕುಂಟೆ ಅವ್ರ ಹತ್ತು ಕುಂಟೆ ಮಾಡ್ತೀವಿ ಕೊಡ್ತೀವಿ ಅಂತ ಬಂದರೆ ಕರ್ಕೊ ಬನ್ನಿ, ಮಾಡ್ ಮಾಡ್ಕೊಡ್ಬೋದು.
ಸಂಬಂಧಪಟ್ಟ ಅಲ್ಲ ಸಂಬಂಧಪಟ್ಟ ಹ್ಮ್
ನಾವು ಸರ್ಕಾರದ ಹೊತ್ತಿನ ಎರಡೆರಡು ಕಡೆ ಜಾಗ ಕೊಡೋಕ್ಕಾಗೋದಿಲ್ಲ, ಯೋಚನೆ ಮಾಡಿ ಅಂತ ಅವ್ರು ಹೇಳಿದ್ರು.
ಸೇಮ್ ಇಶ್ಯೂ ನಾನು ಎಷ್ಟು ದಿವಸ ಆಯ್ತು ಹೇಳಿ ನಿಮ್ಗೆ? ನೀವು ಮತ್ತೆ ನಾನು ಹೇಳಿರ್ತೀನಿ, ನೀವು ಅದನ್ನೇ ಪ್ರಶ್ನೆ ಕೇಳ್ತಿರ್ತೀರಿ.
ಅದಕ್ಕೆ ಸರ್ ಇದೆಲ್ಲ ಈಗ ಪ್ರಯತ್ನ ಪಟ್ಟು ನಮ್ಮ ಸೀನಿಯರ್ ಕೌನ್ಸಿಲ್ ಹೇಳಿದ್ರು. ಹ್ಞೂ
ನೋಡಿಯಪ್ಪ, ನಾನು ಪ್ರಯತ್ನ ಪಡ್ತೀನಿ. ನಾವು ಅದಕ್ಕೆ ನಿಮಗೆ ಬೇಜಾರಾಗಬಾರ್ದು ಅಂತ ಹೇಳಿ ಅವ್ರನ್ನ ಇವತ್ತು ಮೀಟಿಂಗ್ ಕರೆದೆ. ಅವ್ರು ರೆಸ್ಪಾಂಡ್ ಮಾಡಲ್ಲ, ಬರೋದು ಇಲ್ಲ. ಬರೋದಿದ್ರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಡಿಸೈಡ್ ಆಗ್ತಿತ್ತು ಅಲ್ವಾ?
ಹಾಂ ಓಕೆ
ಗುದ್ಲಿ ಪೂಜೆನ ಇದೇ ಸಿ ಎಂ ಗುದ್ಲಿ ಪೂಜೆ ನಿಗದಿ ಮಾಡಿ ಸಂಜೆ ಈ ಬೆಳಗ್ಗೆ ನಿಗದಿ ಮಾಡಿ ಸಂಜೆ ಕ್ಯಾನ್ಸಲ್ ಮಾಡಿದ್ದು ಗೊತ್ತಿದೆ.
ಇಲ್ಲ ಇಲ್ಲ.
ನಮ್ಮ ಈಗಿನ ಚೀಫ್ ಸೆಕ್ರೆಟರಿ ಅವರೇ ಸೆಕ್ರೆಟರಿ ಇದ್ದು because of ಈ this incident they relieved ಇದನ್ನ ಯಾವುದು ಕನ್ನಡ ಕಲ್ಚರ್ ರಿಲೀವ್ ಆಗಿ ಹೋದ್ರು ಅವರು because of this incident only.
ಹೌದು, ಜವಾಬ್ದಾರಿ ಇದೆ.
ಅದು ಹೈಕೋರ್ಟ್ ಅಲ್ಲಿ ಏನು ಇಶ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ಸಿ ಎಂ ಡೇಟ್ ಫಿಕ್ಸ್ ಮಾಡಿಸಿದ್ರು.
ಸರ್ ಈಗ
ಆಮೇಲೆ ಸಿ ಎಂ ನೋಡಿದ್ರೆ ಕೋರ್ಟ್ ಇಂಟರ್ಫಿಯರ್ ಆದ ತಕ್ಷಣ ಸಿಟ್ಟಾಗಿದ್ರೆ ಇಶ್ಯೂ ಆಗಿದ್ದು. ಅವಾಗ I was D C director Kannada and culture department, ನಾನು
ಇಲ್ಲ
ನೋಡೋಣ ಸರ್, ಅವ್ರು ಯಾವುದಕ್ಕೂ ಬಂದಿಲ್ಲ ಅಂದ್ರೆ ನಾವು ಇಟ್ಟು ಹೋಗ್ತೀವಿ.
ಇನ್ವಾಲ್ವ್ ಇದ್ದೆ, ನಾನು ನೋಡಿದ್ದೆ.
ಯಾವುದಕ್ಕೂ ಬಂದು ಬಗ್ಲಿಲ್ಲ ಅಂದರೆ ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ಕೇಳಿದೆ, ಹೊರಗಡೆ ಅವಕಾಶ ಮಾಡಿಕೊಡಿ ಅನುದಾನ ಮತ್ತು ಆರ್ಕೆಸ್ಟ್ರಕ್ಕೆಲ್ಲ ನಾವು ಕೊಡಲ್ಲ ಗೌಡ್ರೆ, ಹೂವು ಹಾಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ನೀವು ಹೊರಗಡೆ ಏನಾದ್ರು ಮಾಡ್ಕೊಳ್ಳಿ, ಹೊರ ಒಳಗೆ ಒಳಗಡೆ ನೀವು ಅನುದಾನ ಕೊಡಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಸರ್, ನಾನು ಸರ್ ಈಗ ತಮ್ಮವರು ನನಗೆ ಮೊನ್ನೆ ಫೋನ್ ಮಾಡಿದರು ಸರ್. ಈಗ ತಮ್ಮವರು ನಮಗೆ ತಂದೆ
ಈಗ ನಾವು ಸಿ ಎಮ್ ಏನು ಮಾಡ್ಕೊಂಬತ್ತಾ ಎರಡು ವರ್ಷ ನೀವು ಕೊಡ್ತಾ ಇದ್ದೀವಿ, ಹೊರಗಡೆ ನಾವು ಮಾಡ್ಕೊಳ್ಳಿ.
ಈಗ
ನಾವು ಹಿಂದೆ ಏನ್ ಮಾಡ್ತಿದ್ರೆ ಅದು ಮಾಡ್ಲಿಕ್ಕೆ ಅನು ಅನುಮತಿ ನಾನು ಕೊಡ್ತೀನಿ.
ಇವ್ರಿಗೆ.
ಸರಿ ಸರ್.